ನಿನ್ನೆಯ ವಿಡಿಯೋದಲ್ಲಿ mahabharata ಕತೆ ಪೂರ್ತಿಯಾಗಿದ್ದು ಯುಧಿಷ್ಠಿರನ ಸಿಂಹಾಸನ ಆರೋಹಣ ಮಾಡಲಾಯಿತು. ಆದರೆ ಈ ಮಧ್ಯೆ ಹಲವಾರು ಸಂಚಿಕೆಗಳು ನನ್ನ ಕಣ್ತಪ್ಪಿನಿಂದಾಗಿ ಬಿಟ್ಟು ಹೋಗಿವೆ. ಅದನ್ನು ಇನ್ನು ಮುಂದೆ ನೀಡುತ್ತೇನೆ. ಮುಂದೆ ನೋಡಿ, ಕೃಷ್ಣನು ಅಶ್ವತ್ಥಾಮನಿಗೆ ಶಿಕ್ಷೆ ನೀಡಿದ ಬಳಿಕ ಈ ವಿಡಿಯೋದಲ್ಲಿದೆ. ಸ್ತ್ರೀ ಪರ್ವ. ಧೃತರಾಷ್ಟ್ರನು ದುಃಖದಲ್ಲಿ ಮುಳುಗಿ ಹೋಗಿದ್ದನು. ತನ್ನೆಲ್ಲ ಮಕ್ಕಳ ಸಾವಿನ ನೋವನ್ನು ಅವನು ಸಹಿಸಲಾರದವನಾಗಿದ್ದನು. ಸಂಜಯ ವಿದುರರು ಅವನಿಗೆ ಧೈರ್ಯ ತುಂಬುವುದಕ್ಕೆ ಇನ್ನಿಲ್ಲದ ಹಾಗೆ ಶ್ರಮಿಸಿದರು. ಬಹಳ ಹಿಂದೆಯೇ ಇದು ಹೀಗೆಯೇ ಆಗುವುದೆಂದು ತಾವು ಭವಿಷ್ಯ ನುಡಿದುದಾಗಿ ಹೇಳಿದರು. ಸಂಜಯನು ಈ ಇಡೀ ದುರಂತಕ್ಕೆ ನೀನೇ ಕಾರಣ ಎಂದು ನೇರವಾಗಿ ಹೇಳಿಯೇ ಬಿಟ್ಟನು. ರಾಜನಿಗೆ ಬೇಜಾರಾದರೂ ತನ್ನದೇ ತಪ್ಪೆಂದು ವಿನಯವಾಗಿ ಒಪ್ಪಿಕೊಂಡನು. ತನ್ನ ಮೂರ್ಖ ಅಸಮರ್ಥ ಅಣ್ಣನ ಬಗ್ಗೆ ವಿದುರನಿಗೆ ಅಯ್ಯೋ ಪಾಪ ಎನಿಸಿತು. ಅವನಿಗೆ ಜನ್ಮ ಮೃತ್ಯುಗಳ ರಹಸ್ಯವನ್ನೂ ಆತ್ಮದ ಅವಿನಾಶಿತ್ವವನ್ನೂ ತಿಳಿ ಹೇಳಲು ಪ್ರಯತ್ನಿಸಿದನು. ವ್ಯಾಸರು ಬಂದು ಧೃತರಾಷ್ಟ್ರನನ್ನು ಸಮಾಧಾನ ತಂದುಕೊಂಡು ರಣರಂಗದ ಕಡೆಗೆ ಹೋಗಿ ಬರಲು ತಿಳಿಸಿದರು. ಯುದ್ಧವು ಮುಗಿದುದರಿಂದ ಈಗ ಸತ್ತವರ ಶರೀರಗಳನ್ನು ತಂದು ದಹನ ಮಾಡಿ ಕರ್ಮಾಂತರಗಳನ್ನು ಮಾಡಬೇಕಾದ ಕರ್ತವ್ಯವಿರುವುದು. ಆದ್ದರಿಂದ ರಾಜನು ಒಮ್ಮೆ ರಣರಂಗಕ್ಕೆ ಹೋಗಿ ಬರುವುದು ಅವಶ್ಯಕ ಎಂದರು. ಅರಮನೆಯ ಹೆಂಗಸರು, ಪುರಸ್ತ್ರೀಯರು ಅಂಧನೃಪನನ್ನು ಕರೆದುಕೊಂಡು ರಣರಂಗಕ್ಕೆ ನಡೆದುಕೊಂಡು ಹೋದರು. ಸೂರ್ಯನು ನೋಡಿಲ್ಲದ ಸ್ತ್ರೀಯರು ಸಹ ತಲೆಬಾಚದೆ ಕಣ್ಣೀರಿಡುತ್ತಾ ನಗರದ ರಸ್ತೆಯಲ್ಲಿ ನಡೆಯಬೇಕಾಯಿತು. ಪಾಂಡವರು ಹಸ್ತಿನಾಪುರ ಬಿಟ್ಟು ಹೊರಟ ದಿನವನ್ನು ವಿದುರನು ನೆನಪಿಸಿಕೊಂಡನು. ಈಗಾಗಿರುವುದು ದ್ರೌಪದಿಯು 14 ವರ್ಷಗಳ ಹಿಂದೆಯೇ ಭವಿಷ್ಯ ನುಡಿದಿದ್ದಳು. ಆಗ ಧೌಮ್ಯನು ಮಾಡಿದ್ದಂತೆ ಈಗ ಬ್ರಾಹ್ಮಣರು ರುದ್ರ ಮಂತ್ರಗಳನ್ನು ಪಠಿಸುತ್ತಾ ರಾಜನಿಗೆ ದಾರಿ ತೋರಿಸುತ್ತಿದ್ದರು. ರಾಜನ ಆಸ್ಥಾನದಲ್ಲಿ ಆಗ ನಡೆದ ಪಾಪವು ಈಗ ಫಲ ಕೊಡುತ್ತಿತ್ತು. ವಿದುರನು ಮಾತನಾಡದೆ ಮೌನವಾಗಿ ರಾಜನ ಜೊತೆಯಲ್ಲಿ ನಡೆಯುತ್ತಿದ್ದನು. ದಾರಿಯಲ್ಲಿ ಜೊತೆಗೂಡಿದ ಕೃಪ, ಕೃತವರ್ಮ, ಅಶ್ವತ್ಥಾಮರು ರಾಜನಿಗೆ ಸಮಾಧಾನ ಮಾತುಗಳನ್ನು ಹೇಳತೊಡಗಿದರು. ತಾವು ಪಾಂಡವ ಪಾಳೆಯದಲ್ಲಿ ನಡೆಸಿದ ಕಗ್ಗೊಲೆಯನ್ನು ರಾಜನಿಗೆ ವರದಿ ಮಾಡಿದರು. ಕೃಪನು, ನಮಗೆ ಪಾಂಡವರ ಭಯ ಬಹಳವಾಗಿದೆ. ಅವರೂ ನಮ್ಮನ್ನು ಹುಡುಕುತ್ತಿದ್ದಾರೆ. ನಾವು ಹೆಚ್ಚು ಹೊತ್ತು ಇರಲಾರೆವು.
ಹೋಗುತ್ತೇವೆ ಎಂದು ಹೊರಟು ಹೋದರು. ಸ್ವಲ್ಪ ದೂರ ಹೋದ ಮೇಲೆ ಅವರು ಪರಸ್ಪರ ಬೀಳ್ಕೊಂಡು ಬೇರೆ ಬೇರೆ ದಿಕ್ಕುಗಳಿಗೆ ಹೊರಟರು. ಕೃಪ ಹಸ್ತಿನಾವತಿಗೂ, ಕೃತವರ್ಮ ದ್ವಾರಕೆಗೂ, ಅಶ್ವತ್ಥಾಮ ಗಂಗಾ ತೀರದಲ್ಲಿರುವ ವ್ಯಾಸಾಶ್ರಮಕ್ಕೂ ಹೋದರು. ಮುಂದೆ ಭೀಮನು ಅಶ್ವತ್ಥಾಮನು ಅಲ್ಲಿರುವುದನ್ನು ಕಂಡುಹಿಡಿದನು. ಹೀಗೆ ಅಶ್ವತ್ಥಾಮನ ನಿರ್ಗಮನವಾದ ಮೇಲೆ ಭೀಮನು ಮಣಿಯನ್ನು ತೆಗೆದುಕೊಂಡು ದ್ರೌಪದಿ ಇದ್ದಲ್ಲಿಗೆ ಧಾವಿಸಿದನು. ಕೃಷ್ಣನು ಅವಳಿಗೆ ನಡೆದುದೆಲ್ಲವನ್ನೂ ತಿಳಿಸಿದನು. ಮಣಿಯು ಸಿಕ್ಕು ಕೊಲೆಗಡುಕನಿಗೆ ಶಿಕ್ಷೆಯಾದುದನ್ನು ತಿಳಿದ ದ್ರೌಪದಿಗೆ ಸಮಾಧಾನವಾಯಿತು. ರಾಜನಿಗೇ ಇದು ಶೋಭಿಸುವುದು ಎಂದು ಹೇಳಿ ಮಣಿಯನ್ನು ಅವಳು ಯುಧಿಷ್ಠಿರನಿಗೆ ಕೊಡಲು ಅವನು ಅವಳಿಗೆ ಪ್ರೀತಿಯಾಗಲೆಂದು ಅದನ್ನು ಧರಿಸಿದನು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ.